ನಮಸ್ಕಾರ, ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ದೋಸ್ತಿಗೆ 19, ಕೈಗೆ 9, ಸೋಲು ಗೆಲುವಿನ ಲೆಕ್ಕಾಚಾರ. ಗೆದ್ದವರಿಗೆ ಕೈ ಹಿಡಿದಿದ್ದಲ್ಲಿ, ಸೋತವರಿಗೆ ಕೈ ಕೊಟ್ಟಿದ್ದಲ್ಲಿ. ವಿಧಾನಸಭಾ ಕ್ಷೇತ್ರವಾರು ಯಾರಿಗೆ ಎಷ್ಟು ಮತ, ಲೋಕ ವಿಧಾನ ವ್ಯೂಹ. ರಾಜ್ಯದ 28 ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ರಿಸಲ್ಟ್ ಬಂದಾಯಿತು. ನಿಮಗೂ ಕೂಡ ಗೊತ್ತಿದೆ ಯಾರು ಎಷ್ಟು ಸ್ಥಾನವನ್ನ ಗೆದ್ದಿದ್ದಾರೆ ಅಂತ. ಈ ಸಂದರ್ಭದಲ್ಲಿ ಪ್ರಮುಖ ಕ್ಷೇತ್ರಗಳಲ್ಲಿ ಯಾರ್ಯಾರು ಯಾವ ವಿಧಾನಸಭಾ ಕ್ಷೇತ್ರದಲ್ಲಿ ಲೀಡ್ ಕೊಡ್ಸಿದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲ 28 ಕೂಡ ಗೆಲ್ಲಿಲ್ಲ bjp. ಹೇಳ್ತಾ ಇದ್ರು 28ಕ್ಕೆ 28 ಗೆಲ್ತೀವಿ ಅಂತ, ಆಗ್ಲಿಲ್ಲ. 26 ಕಳೆದ ಬಾರಿ ಗೆದ್ದಿದ್ದನ್ನು ಕೂಡ ಉಳಿಸ್ಕೊಂಡಿಲ್ಲ. 26 ಅಂದ್ರೆ 25+1 ಸುಮಲತಾ ಅಂಬರೀಶ್ ಅವರನ್ನ ಸೇರಿಸ್ಕೊಂಡು ಹಾಗೆ ಹಾಸನ ಸೇರಿಸ್ಕೊಂಡು ನೋಡೋದಾದ್ರೆ ನಾ 15ರಿಂದ 20 ಸೀಟು ಗೆಲ್ತೀವಿ ಅಂತ ಹೇಳ್ತಾ ಇದ್ರು ಆಡಳಿತಾರೂಢ congress ನವರು. ಆದ್ರೆ ಅದಾಗಿಲ್ಲ, 9 ಸೀಟ್ಗೆ ಸೀಮಿತ ಆಗಿದ್ದಾರೆ. ರಾಜ್ಯದಲ್ಲಿ ಎರಡು ಪಕ್ಷಗಳ ಲೆಕ್ಕಾಚಾರ ಉಲ್ಟಾ ಪಲ್ಟಾ ಆಗಿರುವಂತದ್ದು. 19 ಸ್ಥಾನ ದೋಸ್ತಿ ಪಕ್ಷದವರು ಗೆದ್ದಿದ್ರೆ 9 ಸ್ಥಾನವನ್ನ congress ಗೆದ್ದಿರುವಂತದ್ದು. ಮೂರು ಪಕ್ಷಗಳಿಗೆ ಕೈ ಕೊಟ್ಟಿರುವಂತದ್ದು ಕೆಲವೊಂದು ವಿಧಾನಸಭಾ ಕ್ಷೇತ್ರಗಳು. ಯಾಕೆಂದ್ರೆ ಆ ಕ್ಷೇತ್ರಗಳಲ್ಲಿ ಹೆಚ್ಚಿನ ಒಂದು ಲೀಡ್ ಬರುತ್ತೆ ಅನ್ನುವಂಥ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಂತ ಕಡೆ ಉಲ್ಟಾ ಆಗೋಗಿದೆ. ವಿಧಾನಸಭಾ ಕ್ಷೇತ್ರಗಳಲ್ಲಿ ಸೋಲು ಗೆಲುವಿನ ಲೆಕ್ಕಾಚಾರವನ್ನ ಪ್ರಮುಖ ಲೋಕಸಭಾ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿದೆ ಅನ್ನುವಂಥದ್ದನ್ನ ತೋರಿಸ್ತಾ ಹೋಗ್ತೀವಿ. ಯಾಕೆಂದ್ರೆ ಪ್ರಮುಖ ಹೈ ವೋಲ್ಟೇಜ್ ಕ್ಷೇತ್ರಗಳಿದ್ದಾವಲ್ಲ, ಭಾರಿ ಜಿದ್ದಾಜಿದ್ದಿಯಿಂದ ಕೂಡಿದಂತ ಕ್ಷೇತ್ರ, ಹಾಗೆ ಎಲೆಕ್ಷನ್ ಸಂದರ್ಭದಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ದನ್ನ ಮಾಡಿದಂತ ಕ್ಷೇತ್ರಗಳ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ಮೊದಲನೇದಾಗಿ ಯಾವ ಲೋಕಸಭಾ ಕ್ಷೇತ್ರ ಅಂದ್ರೆ ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ನಿಮ್ಗೆ ಮಾಹಿತಿಯನ್ನ ಇಡ್ತಾ ಹೋಗ್ತೀನಿ. ಈಗ ಫಸ್ಟ್ ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಹೋಗೋಣ. ಹಾಲಿ ಶಾಸಕರಾಗಿದ್ದುಕೊಂಡು ಲೋಕಸಭೆಗೆ ಸ್ಪರ್ಧೆಯನ್ನ ಮಾಡಿದ್ರು ಜೆಡಿಎಸ್ನ ರಾಜ್ಯಾಧ್ಯಕ್ಷ ಮಾಜಿ ಮುಖ್ಯಮಂತ್ರಿ ಆಗಿರುವಂತಹ ಕುಮಾರಸ್ವಾಮಿ ಅವರು. ಅಭೂತಪೂರ್ವವಾದಂತ ಗೆಲುವನ್ನ ಸಾಧಿಸಿರುವಂತದ್ದು ಕುಮಾರಸ್ವಾಮಿ ಅವರು. 2.5 ಲಕ್ಷಕ್ಕೂ ಹೆಚ್ಚಿನ ಮತಗಳ ಅಂತರದಲ್ಲಿ ಗೆದ್ದಿದ್ದಾರೆ. ಈ ಸಂದರ್ಭದಲ್ಲಿ ಮಂಡ್ಯ ಲೋಕಸಭಾ ವ್ಯಾಪ್ತಿಯಲ್ಲಿ 8 ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ಆ ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟೆಷ್ಟು ಅಂತರದಿಂದ ಲೀಡ್ ಸಿಕ್ತು ಅಂತ ನೋಡೋದಾದ್ರೆ ಫಸ್ಟ್ ಮಂಡ್ಯ ವಿಧಾನಸಭಾ ಕ್ಷೇತ್ರವನ್ನ ನೋಡ್ತಾ ಹೋಗೋಣ. ಮಂಡ್ಯ ವಿಧಾನಸಭಾ ಕ್ಷೇತ್ರ congress ನ ಶಾಸಕರಿದ್ದಾರೆ, ರವಿ ಗಣಿಗ ಅವರು ಶಾಸಕರಾಗಿರುವಂತದ್ದು. congress ವಿಧಾನಸಭೆಯಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿತ್ತು, ಆದ್ರೆ ಲೋಕಸಭೆಯಲ್ಲಿ ಆಗಿಲ್ಲ. 38,220 ಮತಗಳ ಲೀಡು ಜೆಡಿಎಸ್ಗೆ ಸಿಕ್ಕಿರುವಂತದ್ದು. congress ಹಿನ್ನಡೆಯನ್ನ ಅನುಭವಿಸಿದೆ, congress ನ ಶಾಸಕರು ಇದ್ದರೂ ಕೂಡ. ನೆಕ್ಸ್ಟ್ ಇದು ಮಂಡ್ಯ ವಿಧಾನಸಭಾ ಕ್ಷೇತ್ರ ಆಯ್ತು. ನೆಕ್ಸ್ಟ್ ನೋಡ್ತಾ ಹೋಗೋಣ. ನೆಕ್ಸ್ಟ್ ಯಾವ ವಿಧಾನಸಭಾ ಕ್ಷೇತ್ರ ಅಂದ್ರೆ ಮದ್ದೂರು. ಮದ್ದೂರಲ್ಲೂ ಕೂಡ congress ನ ಶಾಸಕರಿದ್ದಾರೆ, ಉದಯ್ ಅವರು, ಕದಲೂರು ಉದಯ್ ಅವರು ಶಾಸಕರಾಗಿದ್ದಾರೆ. ಅವ್ರಿಗೂ ಕೂಡ ಒಳ್ಳೆ ಗೆಲುವು ಸಿಕ್ಕಿತ್ತು ವಿಧಾನಸಭೆ ಎಲೆಕ್ಷನ್ ಅಲ್ಲಿ. ಆದ್ರೆ ಲೋಕಸಭೆ ಎಲೆಕ್ಷನ್ ಅಲ್ಲಿ ಕಂಪ್ಲೀಟ್ ಉಲ್ಟಾ 56,778 ಮತಗಳ ಒಂದು ದಾಖಲೆಯ ಅಂದ್ರೆ ಲೀಡ್ ಸಿಕ್ಕಿರುವಂತದ್ದು JDS ನ ಅಭ್ಯರ್ಥಿಯಾಗಿದ್ದಂತ ಕುಮಾರಸ್ವಾಮಿ ಅವರಿಗೆ. ಸ್ಟಾರ್ ಚಂದ್ರು ಅವರಿಗೆ ಇಲ್ಲಿ ಕೂಡ congress ಅಂದ್ರೆ ಒಳ್ಳೆ ಅಂತರ ಸಿಕ್ಕಿಲ್ಲ ಅವರಿಗೆ. ಅವ್ರಿಗೆ ಸಿಕ್ಕಿರುವಂತ ಮತ 58,893. ಇದು ಮದ್ದೂರು ವಿಧಾನಸಭಾ ಕ್ಷೇತ್ರ ಆಯ್ತು. ನೆಕ್ಸ್ಟ್ ವಿಧಾನಸಭಾ ಕ್ಷೇತ್ರವನ್ನ ನಾವು ನೋಡೋದಾದ್ರೆ 8 ವಿಧಾನಸಭಾ ಕ್ಷೇತ್ರ ಇದೆ ಅಂತ ಹೇಳಿದ್ನಲ್ಲ ನಮ್ಮ ಮಂಡ್ಯದಲ್ಲಿ. ಆ ರೀತಿಯಾಗಿ ಗಮನಿಸ್ತಾ ಹೋಗೋದಾದ್ರೆ ಶ್ರೀರಂಗಪಟ್ಟಣ ಬರುತ್ತೆ, ನಾಗಮಂಗಲ ಬರುತ್ತೆ, ಈ ರೀತಿಯಾಗಿ KR ಪೇಟೆ, KR ನಗರ, ಈ ಎಲ್ಲ ವಿಧಾನಸಭಾ ಕ್ಷೇತ್ರಗಳು ಬರ್ತಾ ಹೋಗ್ತವೆ. ನಾಗಮಂಗಲ ವಿಧಾನಸಭಾ ಕ್ಷೇತ್ರವನ್ನು ನಾವು ಗಮನಿಸೋದಾದ್ರೆ ಅಲ್ಲಿ ಚಲುವರಾಯಸ್ವಾಮಿ ಅವರು ಶಾಸಕರಾಗಿರುವಂಥದ್ದು, ಸಚಿವರು ಕೂಡ ಆಗಿದ್ದಾರೆ. ಅಲ್ಲಿ ದೊಡ್ಡ ಲೀಡು ಸಿಕ್ಕಿರುವಂಥದ್ದು. ಇನ್ನು ಚೇಂಜ್ ಮಾಡ್ತಾ ಇಲ್ಲ, ಹೇಳ್ತಾ ಇದ್ದೀನಿ PCR ಅವ್ರಿಗೆ ಚೇಂಜ್ ಮಾಡಿ ಅದು ನೆಕ್ಸ್ಟ್. ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ 49,882 ಅಂತರ ಸಿಕ್ಕಿರುವಂಥದ್ದು. ಮೇಲುಕೋಟೆಯಲ್ಲಿ ಅಂದ್ರೆ ಸರ್ವೋದಯ ಪಕ್ಷದ ಶಾಸಕರಿದ್ದಾರೆ, ದರ್ಶನ್ ಪುಟ್ಟಣ್ಣಯ್ಯ ಅವರು ಶಾಸಕರಾಗಿರುವಂಥದ್ದು. ಅವ್ರಿಗೆ congress ಬೆಂಬಲ ಕೊಟ್ಟಿತ್ತು. ಆದರೆ ಲೋಕಸಭೆ ಎಲೆಕ್ಷನ್ ಸಂದರ್ಭದಲ್ಲಿ JDSಗೆ ಲೀಡ್ ಸಿಕ್ಕಿರುವಂಥದ್ದು 49,882. ಇಲ್ಲೂ ಕೂಡ ಒಳ್ಳೆ ಲೀಡ್ ಸಿಕ್ಕಿದೆ ಕುಮಾರಸ್ವಾಮಿ ಅವರಿಗೆ. ಇನ್ನ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರ ರಮೇಶ್ ಬಂಡಿ ಸಿದ್ದೇಗೌಡರು congress ನ ಶಾಸಕರು, ಅಲ್ಲೂ ಕೂಡ ಕುಮಾರಸ್ವಾಮಿ ಅವರಿಗೆ ಒಳ್ಳೆ ಲೀಡ್ ಸಿಕ್ಕಿದೆ 48,589. congress ನ ಶಾಸಕರಿದ್ದು ಕೂಡ ಇಷ್ಟು ದೊಡ್ಡ ಅಂತರದಲ್ಲಿ ಲೀಡ್ ಅನ್ನ ಕೊಟ್ಟಿದ್ದಾರೆ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಜನರು. ಇನ್ನ ನಾಗಮಂಗಲ ವಿಧಾನಸಭಾ ಕ್ಷೇತ್ರ ಬಂದ್ರೆ ಚಲುವರಾಯಸ್ವಾಮಿ ಅವರು ದೊಡ್ಡ ಮಟ್ಟದಲ್ಲಿ ಫೈಟ್ ಕೊಡ್ತಾ ಇದ್ರು, ಸಾಕಷ್ಟು ಸವಾಲುಗಳನ್ನ ಹಾಕಿದ್ರು, ತೊಡೆ ತಟ್ಟಿ ನಿಂತಿದ್ರು. ಆದ್ರೆ ಫುಲ್ ಪಲ್ಟಿ ಆಗೋಗ್ಬಿಟ್ಟಿದೆ. ಎಲ್ಲಾ ವಿಧಾನಸಭಾ ಕ್ಷೇತ್ರವನ್ನ ಕಂಪೇರ್ ಮಾಡಿ ನೋಡಿದ್ರು ಕೂಡ ಅತಿ ಹೆಚ್ಚು ಲೀಡ್ ಸಿಕ್ಕಿರುವಂತದ್ದು ಮಂಡ್ಯದಲ್ಲಿ ಚಲುವರಾಯಸ್ವಾಮಿ ಅವರ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಕುಮಾರಸ್ವಾಮಿ ಅವರಿಗೆ 66,511 ಮತಗಳ ಒಂದು ಲೀಡ್ ಸಿಕ್ಕಿದೆ ಕುಮಾರಸ್ವಾಮಿ ಅವರಿಗೆ. ನಾಗಮಂಗಲದಲ್ಲೇ ಬಿಗ್ಗೆಸ್ಟ್ ಲೀಡ್ ಅಂದ್ರೆ ಮಂಡ್ಯ ಟೋಟಲ್ ಆಗಿ ಲೋಕಸಭಾ ಕ್ಷೇತ್ರವನ್ನ ಪರಿಗಣಿಸೋದಾದ್ರೆ ತುಂಬಾ ಕಡಿಮೆ ಲೀಡ್ ಸಿಕ್ಕಿರೋದು ಕುಮಾರಸ್ವಾಮಿ ಅವರಿಗೆ ಅಂದ್ರೆ ಮಳವಳ್ಳಿಯಲ್ಲಿ ಅಂತರ 9,355. ಕಳೆದ ಬಾರಿ ಕೂಡ ಅಷ್ಟೇ ಸುಮಲತಾ ಅಂಬರೀಶ್ ಅವರು ಗೆಲ್ಲುವಂತ ನಿಟ್ಟಿನಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ದಂತ ವಿಧಾನಸಭಾ ಕ್ಷೇತ್ರ ಅಂದ್ರೆ ಅದು ಮಳವಳ್ಳಿ. ಈ ಬಾರಿನೂ ಕೂಡ ಅದು ದೊಡ್ಡ ಅಂತರವನ್ನ ಕೊಟ್ಟಿಲ್ಲ JDSಗೆ, ದೊಡ್ಡ ಹಿನ್ನಡೆ ಅನುಭವಿಸಿದ್ರು 2019ರಲ್ಲಿ. KR ಪೇಟೆ ಮಂಡ್ಯ ಲೋಕಸಭಾ ವ್ಯಾಪ್ತಿಯಲ್ಲಿ ಇರುವಂತ ಏಕೈಕ JDSನ ಶಾಸಕರು, ಅಲ್ಲಿ 26,522. congress ನ ಶಾಸಕರಿರುವಂತ ಒಂದು ಕ್ಷೇತ್ರಗಳಲ್ಲಿ 40,000ಕ್ಕೂ ಹೆಚ್ಚಿನ ಲೀಡ್ ಇರುವಂತ ಸಂದರ್ಭದಲ್ಲಿ JDSನ ಶಾಸಕರಿರುವಂತ ಕಡೆ ತುಂಬಾ ಕಡಿಮೆ ಅಂತರವನ್ನ ಸಿಕ್ಕಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನ KR ನಗರ, ಇಲ್ಲೂ ಕೂಡ congress ನ ಶಾಸಕರಿದ್ದಾರೆ, ಇಲ್ಲಿ ಕಡಿಮೆ ಅಂತರ ಇರುವಂತದ್ದು 6,847 ಅಂತರ ಮಾತ್ರ ಕುಮಾರಸ್ವಾಮಿ ಅವರಿಗೆ ಸಿಕ್ಕಿರುವಂತದ್ದು. ಈ ರೀತಿಯಾಗಿ ಮಂಡ್ಯ ಟೋಟಲ್ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕುಮಾರಸ್ವಾಮಿ ಅವರಿಗೆ ಲೀಡ್ ಸಿಕ್ಕಿದೆ. ಇನ್ನ
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.